ಇವತ್ತು ನಮ್ಮ ರಾಜ್ಯದ ಬಜೆಟ್ ಖಾತ್ರಿ ಅಧ್ಯಕ್ಷರೇ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಅಧ್ಯಕ್ಷರೇ ಬಂಡವಾಳ ವೆಚ್ಚ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು ಕೋಟಿ ರಾಜಸ್ವ ವೆಚ್ಚ ಎಪ್ಪತ್ತೊಂದು ಸಾವಿರದ ಮುನ್ನೂರ ಮೂವತ್ತಾರು ಕೋಟಿ ರಾಜ್ಯೋತ್ಸವ ಕೊರತೆ ಹತ್ತೊಂಬತ್ತು ಸಾವಿರದ ಎರಡುನೂರ ಅರವತ್ತೆರಡು ಕೋಟಿ ಅಧ್ಯಕ್ಷರೇ ಸಾಲ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲದ ಮೌರಿ ಒಟ್ಟು ರಾಜ್ಯದ ರಾಜ್ಯ ಸಂಸ್ಕೃತಿ ಅನ್ನೋದು ಎರಡು ಲಕ್ಷ ತೊಂಬತ್ತೆರಡು ಸಾವಿರದ ನಾಲ್ಕುನೂರ ಎಪ್ಪತ್ತೇಳು ಕೋಟಿ ಈ ಪೈಕಿ ಸ್ವಂತ ತೆರಿಗೆ ರಾಜೋತ್ವ ಎರಡು ಲಕ್ಷ ಎಂಟು ಸಾವಿರದ ಒನ್ನೂರು ಕೋಟಿ ಅಧ್ಯಕ್ಷ ಕರ್ನಾಟಕದಲ್ಲಿ ಇದು ಇತಿಹಾಸದಲ್ಲಿ ಅತಿ ಹೆಚ್ಚು ಸಾಲ ಮಾಡಿದಂತ ಸರ್ಕಾರ ಸಿದ್ದರಾಮಯ್ಯವರಿಗೆ ಸಲ್ಲುತ್ತದೆ ಅಧ್ಯಕ್ಷರಿ ಒಟ್ಟು ಸಾಲ ರೂಪಾಯಿ ಏಳು ಲಕ್ಷ ಅರವತ್ನಾಲ್ಕು ಸಾವಿರದ ಆರುನೂರ ಐವತ್ತೈದು ಕೋಟಿ ಈ ಬಾರಿ ಬಜೆಟ್ನಲ್ಲಿ ಒಂದು ಲಕ್ಷ ಹದಿನಾರು ಸಾವಿರದ ಒಂದೂರ ಎಂಬತ್ತು ಎಪ್ಪತ್ತು ಕೋಟಿ ಹಾಗಾದರೆ ಕರ್ನಾಟಕ ರಾಜ್ಯ ಸಾಲದ ರಾಜ್ಯ ಆಗುತ್ತಿದೆ ಅಧ್ಯಕ್ಷರಿ ಕರ್ನಾಟಕದ ಪ್ರತಿ ಪ್ರಜೆಗೂ ಸರಿಸುಮಾರು ಒಂದು ಲಕ್ಷ ಸಾಲ ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳಕ್ಕೆ ಬಯಸ್ತಾ ಇದೆ ಅಧ್ಯಕ್ಷರೇ ಕಳೆದ ಬಾರಿ ಬಜೆಟ್ನಲ್ಲಿ ಕರ್ನಾಟಕದ ಒಟ್ಟು ತೆರಿಗೆ ಸಂಗ್ರಹ ಒಂಬತ್ತು ಸಾವಿರದ ಐದುನೂರು ಕೋಟಿಗಿಂತ ಕಡಿಮೆ ಈ ಬಾರಿ ವಿತ್ತೀಯ ಕೊರತೆ ಒಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ಕೋಟಿ ಕಳೆದ ಬಾರಿಗಿಂತ ಈ ಬಜೆಟ್ನಲ್ಲಿ ವಿತ್ತೀಯ ಕೊರತೆ ಏಳು ಸಾವಿರದ ನಾಲ್ಕನೂರ ಎಪ್ಪ ನಲವತ್ತೇಳು ಕೋಟಿ ಹೆಚ್ಚಳವಾಗಿದೆ ಅಧ್ಯಕ್ಷ ಇದ್ರ ಜೊತೆಯಲ್ಲಿ ಅಧ್ಯಕ್ಷ ಅನೇಕ ಒಕಪ್ ಸಂಸ್ಥೆಗಳಿಗೆ ನೂರ ಐವತ್ತು ಕೋಟಿ ಮೂಲಸೌಕರ್ಯ ಅತಿ ಅನೇಕ ರೀತಿಗಳಲ್ಲಿ ಈ ರೀತಿ ಇವತ್ತು ಈ ಬಜೆಟ್ನಲ್ಲಿ ಇವತ್ತು ಮುಖ್ಯವಂತ ವಿಷಯ ಅಲ್ಲಿ ಕಾನೂನುಗಳಿಗೆ ಒಂದು ಸಾವಿರ ಕೋಟಿ ಮತ್ತು ಅಲ್ಪಸಂಖ್ಯೆಯ ಸರಳ ಯುವಕ ಸ್ವಯಂ ಸೇವಕ ಸಂಸ್ಥೆಗಳಲ್ಲಿ ನಡೆಯುವ ಸಮವರಿಗೆ ಐವತ್ತು ಸಾವಿರ ಈ ರೀತಿ ಅನೇಕ ಘೋಷಣೆ ಕೂಡ ಅಲ್ಪಸಂಖ್ಯಾತ ನೂರಾರು ಅರವತ್ತೊಂಬತ್ತು ವಸತಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳ ಸ್ವಯಂ ರಕ್ಷಣಾ ಕೌಶಲ್ಯ ತರಬೇತಿ ಈ ರೀತಿ ಅನೇಕ ರೀತಿ ರೀತಿಯಲ್ಲಿ ಘೋಷಣೆ ಕೂಡ ಮೈನಾರಿಟಿ ಆಗಿದೆ ಅಧ್ಯಕ್ಷ ಹೆಚ್ಚುವರಿ ಉರ್ದು ಶಾಲೆಗಳಲ್ಲಿ ಒನ್ನೂರು ಕೋಟಿ ಮೂಲಗಳ ಹಾಗೂ ಮುಸ್ಲಿಂ ಧಾರ್ಮಿಕ ಮುಖಂಡರಿಗೆ ಗೌರವ ಆರು ಸಾವಿರ ಕೋಟಿ ಮಸೀದಿಗಳಿಗೆ ಪೇಶ್ ಇಮ್ಮಗಳಿಗೆ ಮಾಸಿಗರು ಆರು ಸಾವಿರ ಕೋಟಿ ಸಾಯಕ ಇಮ್ಮಿಗೆ ಮಾಸಿಕ ಐದು ಸಾವಿರ ಈ ರೀತಿ ಎಲ್ಲ ಓನ್ಲಿ ಒಂದೇ ಸಮುದಾಯಕ್ಕಿಂತಲೂ ಎಲ್ಲ ಆಲ್ ಸಮುದಾಯಗಳಿಗೆ ಇವತ್ತು ಅನೇಕ ಮಠ ಮಂದಿರಗಳಿದೆ ಸ್ವಾಮೀಜಿ ಗುಡಿಗಳಿದೆ ಆದರೆ ಎಲ್ಲ ಕೂಡ ಅಲ್ಲಿ ಮಾಡ್ತಕ್ಕಂಥ ಪೂಜಾರಿಗಳು ಇದೇ ರೀತಿ ಘೋಷಣೆ ಮಾಡಬೇಕಂತ ತಮ್ಮ ಮುಖಾಂತರ ಕೇಳಕ್ಕೆ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ ಅದ್ರ ಜೊತೆಯಲ್ಲಿ ಇವತ್ತು ರೈತರು ಗುಲ್ಬರ್ಗದಲ್ಲಿ ಅಧ್ಯಕ್ಷರೇ ಇವತ್ತು ನಡೀತಕ್ಕಂಥ ನಮ್ಮ ಒಸ್ತೂರಿ ಮಂತ್ರಿಗಳು ಇಲ್ಲೇ ಅದರ ಅಧ್ಯಕ್ಷರೇ ಅವ್ರ ಮುಖಾಂತರ ತರಲಿಕ್ಕೆ ಬಯಸ್ತಾ ಇದ್ದೀನಿ ಇಪ್ಪತ್ತ ಇಪ್ಪತ್ತೈದು ಸಾಲಿನಲ್ಲಿ ಸಾಲ ಅತಿವೃಷ್ಟಿಯಿಂದ ಮುಂಗಾರು ಬೆಳೆಗಳಾದ ಹೆಸರು ಉದ್ದು ಸೊಯಾ ತೊಗರಿ ಬೆಳೆಗಳು ಸಂಪೂರ್ಣ ಹಾಳಾಗಿದ್ದು ಹತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೈದು ಹೆಕ್ಟೇರ್ ಪ್ರದೇಶವೆಂದು ಗುರುತಿಸಿ ಕೃಷಿ ಇಲಾಖೆ ಸರ್ಕಾರಕ್ಕೆ ವರದಿ ನೀಡಿರುತ್ತದೆ ಆದರೆ ವಸ್ ವಾಸ್ತವ್ಯವಾಗಿ ಐವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮುಂಗಾರು ಬೆಳೆಗಳು ಹಾನಿಯಾಗಿರುತ್ತವೆ ಹಿಂಗಾರಿನಲ್ಲಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಲಕ್ಷ ಕೋಟಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಲಕ್ಷ ತೊಗರಿ ಬಿತ್ತನೆಗಳನ್ನು ಇದರಲ್ಲಿ ನೆಟಿರೋಗ ರೋಗ ಕಳಪೆ ಬೀಜದಿಂದ ಒಂದು ಲಕ್ಷ ಎಂಬತ್ತೆರಡು ಸಾವಿರದ ಒಂಬೈನೂರ ಅರವತ್ತಾರು ಹೆಕ್ಟರ್ ಹಾನಿಯಾಗಿರುತ್ತದೆ ಎಂದು ಕೃಷಿ ಇಲಾಖೆ ಸರ್ಕಾರಕ್ಕೆ ವರದಿ ನೀಡಿರುತ್ತದೆ ಆದರೆ ಶೇಕಡಾ ಅರವತ್ತರಷ್ಟು ಬೆಳೆ ಹಾನಿಯಾಗಿದ್ದು ಸುಮಾರು ನಾಲ್ಕು ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ವಾಸ್ತವ್ಯವಾಗಿ ತೊಗರಿ ಹಾಳಾಗಿರುತ್ತದೆ ಇದರಿಂದ ರೈತರು ಕಂಗಲಾಗಿದ್ದು ತುಂಬಾ ಕಷ್ಟದಲ್ಲಿದ್ದಾರೆ ಇದರಿಂದಾಗಿ ರೈತರ ಕಂಗಾಲಾಗಿ ಆತ್ಮಹತ್ಯೆಗೆ ಶರಣನಾಗುತ್ತಿದ್ದಾರೆ ಉದಾಹರಣೆಗೆ ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತಲ್ಲಿ ಕಾಳಗಿ ತಾಲೂಕಿನ ಹುಡುಗೇರೆ ಗ್ರಾಮದ ರವೀಂದ್ರ ಎಂಬ ರೈತ ಸಾಲದ ಬಾಧೆ ತಾಳದೆ ಆತ್ಮಹತ್ಯೆ ಮಾಡಿಕೊಂಡಿರುತ್ತಾನೆ ಹೀಗಾಗಿ ಸರ್ಕಾರ ರೈತರ ನೆರವರಿಗೆ ಧಾವಿಸಿ ಎಂಟುನೂರು ಕೋಟಿ ರೂಪಾಯಿಗಳನ್ನು ತೊಗರಿ ಪರಿಹಾರ ಘೋಷಣೆ ಮಾಡಬೇಕಾಗಿ ಮಾನ್ಯ ಸಭಾಧ್ಯಕ್ಷರ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇನೆ ಅಧ್ಯಕ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ತೊಗರಿ ಪರಿಹಾರಕ್ಕಾಗಿ ಸುಮಾರು ನಾಲ್ಕು ತಿಂಗಳಿಂದ ರೈತರ ಪರ ಸಂಘಟನೆಗಳು ಹೋರಾಟ ಮಾಡುತ್ತಿವೆ ಮತ್ತು ಈ ಹಿಂದೆ ರೈತರ ಪರ ಹೋರಾಟ ಮಾಡಿರುವ ಜನಪ್ರತಿನಿಧಿಗಳಾದ ಇಲ್ಲಿ ನಮ್ಮ ಉಸ್ತುವಾರಿ ಮಂತ್ರಿಗಳಂತಹ ಪ್ರಿಯಾಂಕಾ ಖರ್ಗೆ ಸಾಹೇಬರು ಮತ್ತು ಶ್ಯಾಮ್ ಪ್ರಕಾಶ್ ಪಾಟೀಲ್ ಸಾಹೇಬರು ಈ ಥರ ಜನಪ್ರತಿನಿಧಿಗಳು ಸರ್ಕಾರ ಆಡಳಿತದಲ್ಲಿದ್ದ ತಮ್ಮ ಬಗ್ಗೆ ರೈತರಿಗೆ ವಿಶ್ವಾಸದಿಂದ ಹಿಂದಿನ ತಮ್ಮ ಬೇಡಿಕೆಯದಂತೆ ಇಂದು ಕೂಡ ಪ್ರತಿ ಎಕರೆ ರೂಪಾಯಿ ಇಪ್ಪತ್ತೈದು ಸಾವಿರಂತೆ ತೊಗರಿ ಪರ್ಯ ಕೊಡಿಸುವುದಾಗಿ ಇಲ್ಲವಾದರೆ ಕನಿಷ್ಠ ಎಂಟುನೂರು ಕೋಟಿ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕಾಗಿ ರೈತರ ಪರವಾಗಿ ಸರ್ಕಾರಕ್ಕೆ ಒತ್ತಾಯಿಸುತ್ತೇನೆ ದಿನಾಂಕ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದನ್ನು ಎತ್ತಿನ ಬಂಡಿಯೊಳಗೆ ಬಂದು ಇಡೀ ಗುಲ್ಬರದಂತಪುರ ಜಿಲ್ಲಾ ರೈತರು ರೊಟ್ಟಿ ಬುತ್ತಿ ಪುಂಡಿ ಪಲ್ಯ ಕಟ್ಟಿಕೊಂಡು ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ರಾತ್ರಿ ಹಗಲುಗಳು ಎತ್ತು ಕೊಳ್ಳು ಹರಿದುಕೊಂಡು ಬಂದು ಬಿಚ್ಚಿಕೊಂಡು ಪುಂಡಿಪಲ್ಲೆ ರೊಟ್ಟಿ ಊಟ ಮಾಡುತ್ತಾ ಪ್ರತಿಭಟನೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗೆ ಒತ್ತೆ ಮಾಡಿರುತ್ತಾರೆ ತಾವು ಪರಿಹಾರ ಘೋಷಣೆ ಮಾಡಿದ ಮೇಲೆ ಮಾತ್ರ ನಾವು ಇಲ್ಲಿಂದ ತೆರಳುತ್ತೇವೆ ಎಂದು ನಮ್ಮ ದೃಢ ನಿರ್ಧಾರವಾಗಿದೆ ಕರ್ನಾಟಕ ತಾವು ಇದನ್ನು ಗಂಭೀರವಾಗಿ ಪರಿಗಣಿಸಿ ಕಡಿಮೆ ಬೇಡಿಕೆ ನಿಲ್ಲಿಸಬೇಕು ತಮ್ಮ ಮುಖಾಂತರ ವಿನಂತಿ ಮಾಡುತ್ತಾರೆ ಅಧ್ಯಕ್ಷರೇ ತೊಗರಿ ಪರಿಹಾರಕ್ಕಾಗಿ ಎಂಟುನೂರು ಕೋಟಿ ನೀಡಬೇಕು ಖಾಸಗಿ ಬೆಳೆ ವಿಮೆಯಿಂದ ರೈತರಿಗೆ ತಾರತಮ್ಯವೇ ಅನ್ಯಾಯವಾಗುತ್ತಿದೆ ಸರ್ಕಾರವೇ ಸಂಪೂರ್ಣ ವಿಮೆ ಮಾಡಿಸಬೇಕು ಕಲಬುರಗಿ ಜಿಲ್ಲೆಯ ತೊಗರಿ ಬೆಳೆಗರ ಜಿ ಟ್ಯಾಕ್ ಮತ್ತು ಮಾನ್ಯತೆ ನೀಡಬೇಕು ತೊಗರಿ ಬೆಳೆಗೆ ಹತ್ತು ಸಾವಿರ ರೂಪಾಯಿ ಕನಿಷ್ಠ ಬೆಂಬಲ ನೀಡಿ ನೀಡಬೇಕು ಮುಂದಿನ ವರ್ಷ ನೆಟ ರೋಗ ಬಂದ ಬರಂತೆ ಮುಂಜಾಗ್ರತಾ ತೆಗೆದುಕೊಳ್ಳಬೇಕು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನಲ್ಲಿ ತೊಗರಿ ಬೆಳೆಗೆ ಹಾನಿಯಾದಾಗ ಬಿಜೆಪಿ ಸರ್ಕಾರದಂಥ ಏಳ್ನೂರ ಮೂವತ್ತ್ಮೂರು ಪಾಯಿಂಟ್ ಜೀರೋ ಟು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿತ್ತು ಇದ್ದಂಥ ನಮ್ಮ ಇಲ್ಲವತ್ತು ರೈತರ ಆತ್ಮಹತ್ಯೆ ಮಾಡಿಕೊಂಡಂಥ ಅಧ್ಯಕ್ಷರೇ ಪೇಪರ್ನಲ್ಲಿ ಕೂಡ ಬರ್ತಾ ಇದೆ ಮತ್ತು ದಿ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಕೂಡ ಇದು ವರದಿ ಆಗಿದೆ ಅಧ್ಯಕ್ಷರೇ ಅದರಲ್ಲಿ ಆ ಸಮಯದಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲ ನಮ್ಮ ಉಸ್ತುವಾರಿ ಮಂತ್ರಿಗಳು ಅವತ್ತು ತೊಗರಿ ಬಗ್ಗೆ ಹೋರಾಟ ಮಾಡಿದರು ಅವತ್ ಕೂಡ ಪ್ರಿಯಾಂಕಾ ಸಾಬ್ ಇಲ್ಲೇ ಆದರೆ ತಮ್ಮ ಮುಖಾಂತರ ನಾವು ಕೂಡ ಮುಖ್ಯಮಂತ್ರಿಗಳಿಗೆ ತಮ್ಮ ಜೊತೆ ನಾವು ಕೂಡ ಬರ್ತೀವಿ ಅಧ್ಯಕ್ಷ ವಸ್ತುರಿ ಮಂತ್ರಿಗಳೇ ಸ್ವಲ್ಪ ಹೆಚ್ಚಿನ ರೈತರ ಬಗ್ಗೆ ಕಾಳಜಿ ವಹಿಸಿ ತೊಳೆ ಐವತ್ತು ಅದು ಕೂಡ ಪರಿಹಾರ ಕೊಡ್ತಕ್ಕಂಥ ಕೆಲಸ ತಮ್ಮ ಮುಖಾಂತರ ಅಲ್ಲಿ ಪ್ರಿಯಾಂಕಾ ಸಾವ್ರು ಮಾಡ್ಕೊಟ್ಟು ಕೂಡ ಜಿಲ್ಲೆ ತುಂಬಾ ಕೂಡ ಹೇಳ್ತೀವಿ ನಾವು ಸಪೋರ್ಟ್ ಮಾಡಿ ಎದುರು ಹೇಳಕ್ ಮಾತಾಡೋದ್ ಜಾಸ್ತಿ ಖುಷಿ ಆಗ್ತಾ ಇದೆ ಯಾಕಂದ್ರೆ ಕೂಡ ಸಪೋರ್ಟ್ ಮಾಡಿ ಮಾತಾಡ್ತಾರಂತ ಅನ್ಕೊಂಡಿದ್ವಿ ಯಾಕಂದ್ರೆ ಅಂದ್ರೆ ಸಪೋರ್ಟ್ ಮಾಡಿದಂಗೆ ನಾನು ಕೂಡ ಅನ್ಕೋತೀನಿ ಆಶೀರ್ವಾದ ಇರಬೇಕಂತರ ಕೇಳಿ ಬಯಸ್ತಾ ಇದ್ದೇನೆ ಅಧ್ಯಕ್ಷರೇ ಯಾಕಂತಂದ್ರೆ ಅವತ್ತು ಇವತ್ತು ಹೋರಾಟ ಮಾಡಿದಂತ ಪ್ರಿಯಾಂಕಾ ಸಾಬ್ರು ಶಾಂತ ಪ್ರಕಾಶ್ ಪಾಟೀಲ್ ಸಾಬ್ರು ಕೂಡ ಈ ಹೋರಾಟದಲ್ಲಿ ಇದ್ದರು ನಮ್ಮ ಸರ್ಕಾರ ಇದ್ದಂತ ಮೇಲೆ ಹೆಚ್ಚಿನ ಬೆಲೆ ರೈತರು ಕೊಡಿಸ್ತೀವಿ ಅಂತಕ್ಕಂಥ ಕೂಡ ಪ್ರಿಯಾಂಕಾ ಸಾಬ್ರು ಕೂಡ ಆ ದಿನ ಆ ದಿನ ಮಾತಾಡಿದಂತ ಕೂಡ ಪತ್ರಿಕೆಯಲ್ಲೂ ಕೂಡ ಬಂದಿದೆ ಅಧ್ಯಕ್ಷರೇ ಅದ್ರ ಜೊತೆಯಲ್ಲಿ ಇವತ್ತು ಇವತ್ತು ಎಸ್ ಸಿ ಅನುದಾನ ಅಧ್ಯಕ್ಷರೇ ಇವತ್ತು ನಾವು ಬಜೆಟ್ನಲ್ಲಿ ಮೂವತ್ತೊಂಬತ್ತು ನಲವತ್ತು ಸಾವಿರ ಕೋಟಿ ಇವತ್ತು ಘೋಷಣೆ ಮಾಡಿದ್ದಾರೆ ಆದರೆ ಅಧ್ಯಕ್ಷ ಅದು ಆಗ್ತಕ್ಕಂಥದ್ದು ಗ್ಯಾರಂಟಿಗೆ ಜಾಸ್ತಿ ಹೋಗ್ತಕ್ಕಂಥ ಕೆಲಸ ಇವತ್ತು ಆಗ್ತಿದೆ ಅಧ್ಯಕ್ಷರ ಇಪ್ಪತ್ತೆರಡು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಅಧ್ಯಕ್ಷರೇ ಹದಿನಾಲ್ಕು ಸಾವಿರದ ಎರಡ್ನೂರ ಎಂಬತ್ತೆರಡು ಕೋಟಿ ಇವತ್ತು ಗ್ಯಾರಂಟಿ ಉಪಯೋಗ ಆಗಿದೆ ಅಧ್ಯಕ್ಷ ಅದರಲ್ಲಿ ಮತ್ತೆ ಇಪ್ಪತ್ತಾರು ಸಲ ಹದಿಮೂರು ಸಾವಿರದ ನಾಲ್ಕುನೂರ ಮೂವತ್ತ್ ಮೂರು ಕೋಟಿ ರೂಪಾಯಿಗಳಲ್ಲೂ ಎಸ್ಸಿ ಪಿ ಟಿ ಎಸ್ ಅನುದಾನದಲ್ಲಿ ಇವತ್ತು ಗ್ಯಾರಂಟಿಗೋಸ್ಕರ ಉಪಯೋಗ ಮಾಡ್ತಾ ಇದ್ದಾರೆ ಇವತ್ತು ಈಗಾಗಲೇ ಮನೆ ಆರ್ ಪಾಳೀಸ್ ಅವರು ಕೂಡ ಮಾತಾಡಿದ್ರು ಈಗಾಗಲೇ ಪುಟ್ಟಣ್ಣವರು ಕೂಡ ಮಾತಾಡಿದ್ರು ಎಸ್ ಸಿ ಪಿ ಟಿ ಎಸ್ ಪಿ ಅನುದಾನಗಳಲ್ಲಿ ಇವತ್ತು ಹೆಚ್ಚಿನ ಬಾವಿ ಒಡೆಯದಾಗಿರಬೇಕು ಗಂಗಾ ಕಲ್ಯಾಣ ಆಗಿರಬೇಕು ಆದ ರೀತಿ ಅನೇಕ ಯೋಜನೆ ಕೂಡ ಇವತ್ತು ದಲಿತರುಗಳಲ್ಲಿ ಇವತ್ತು ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಆಗಬೇಕು ಎರಡು ವರ್ಷ ಹಿಡಿದು ಯಾವುದೇ ಅನುದಾನ ಬರಲಾರದೆ ಈ ಅನೇಕ ರೀತಿಯಲ್ಲಿ ಎಸ್ ಸಿ ಪಿ ಟಿ ಎಸ್ ಪಿ ಅನುದಾನಗಳಲ್ಲಿ ಗ್ಯಾರಂಟಿಗೋಸ್ಕರ ಉಪಯೋಗ ಆಗ್ತಕ್ಕಂಥದ್ದು ಇಪ್ಪತ್ತೈದು ಸಾವಿರ ಕೋಟಿಗಿಂತ ಹೆಚ್ಚು ಹೆಚ್ಚಿಗೆ ಇವತ್ತು ಗ್ಯಾರಂಟಿ ಅನುದಾನಕ್ಕೆ ಎಸ್ ಸಿ ಪಿ ಟಿ ಎಸ್ ಪಿ ಅನುದಾನ ಉಪಯೋಗ ಅಂತ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ ಅದ್ರ ಜೊತೆಯಲ್ಲಿ ಇವತ್ತು ಎನ್ ಟಿ ಟಿಸಿ ಎಲ್ಲಿ ಅಧ್ಯಕ್ಷರೇ ಶಾಸಕರ ಮನೆ ಅದ್ರ ಮುಂದೆ ನಮ್ಮ ಊರಿಗೆ ಬಸ್ ಬಂದಿಲ್ಲ ಹುಡುಗರು ಹೋಗಕ್ಕೆ ಅನುಕೂಲ ಇಲ್ಲ ಅಂತ ಹೇಳಿ ಅನೇಕ ರೀತಿಯ ತೊಂದರೆ ಕೊಟ್ಟಾಗ ನಾವು ಅಲ್ಲಿ ಹೋಗಿ ಎಂಬಿಗಳು ಮಾತಾಡಿದಾಗ ಅವರು ಹೇಳ್ತಾ ಇದ್ದಾರೆ ಅಧ್ಯಕ್ಷ ಮುನ್ನೂರ ಎಪ್ಪತ್ತೊಂದು ಜಿ ಅಡಿಯಲ್ಲಿ ಇಲ್ಲಿವರೆಗೆ ಯಾವುದೇ ನೇಮಕಾತಿಗಳು ಮಾಡಿರೋದಿಲ್ಲ ಕಷ್ಟ ಸದ್ಯದಲ್ಲಿ ಚಾಲಕರ ನಿರ್ಣಯಕ್ಕೆ ಮೂರು ಸಾವಿರ ಕೊರತೆಗಳಿದೆ ಮೆಕ್ಯಾನಿಕಲ್ ಮುನ್ನೂರು ಕೊರತೆ ಇದೆ ಜೂನಿಯರ್ ಅಸಿಸ್ಟೆಂಟ್ ಒನ್ನೂರ ಐವತ್ತು ಕೊರತೆ ಇದೆ ಕೂಡಲೇ ನೇಮಕಾತಿ ಮಾಡಲು ಸರ್ಕಾರಕ್ಕೆ ತಮ್ಮ ಮುಖಾಂತರ ಒತ್ತೆ ಮಾಡುತ್ತೇನೆ ಅಧ್ಯಕ್ಷರೇ ತಾಂತ್ರಿಕ ಸಿಬ್ಬಂದಿಗಳಲ್ಲಿ ಇವತ್ತು ಆರ್ನೂರು ಕೂಡ ತೊಂದರೆ ಇದೆ ಆದರೆ ಮೇಲ್ವಿಚಾರಕರ ಒಂದೂರ ಎಂಬತ್ತಿದೆ ಇವತ್ತು ಇವತ್ತಿಷ್ಟೆಲ್ಲ ಇದ್ದರೂ ಕೂಡ ಇವತ್ತು ನಾವು ಬಜೆಟ್ ನಲ್ಲಿ ಇವತ್ತು ಮುಖ್ಯಮಂತ್ರಿಗಳು ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐನೂರ ನಲ್ವತ್ತೊಂಬತ್ತು ಕೋಟಿ ಇವತ್ತು ಬಜೆಟ್ ಮಂಡನೆ ಮಾಡ್ರೆ ಗ್ಯಾರಂಟಿಗೋಸ್ಕರ ಐವತ್ತೆರಡು ಸಾವಿರ ಐವತ್ ಮೂರು ಸಾವಿರ ಕೋಟಿ ನೀನ್ ಇಟ್ಟು ಬಜೆಟ್ ನಲ್ಲಿ ಮಾಡಿ ಅದೇ ರೀತಿಯಲ್ಲಿ ರೈತರಿಗೋಸ್ಕರ ಇವತ್ತು ನಮ್ಮ ದೇಶದ ಬೆನ್ನೆಲ್ಲ ರೈತರಂತಕ್ಕಂಥದ್ದು ಹೇಳ್ತಿದ್ವಿ ಇವತ್ತು ನಮ್ಮ ಅನ್ನ ಕೊಡ್ತಕ್ಕಂಥ ರೈತರಂತೆ ಕೂಡ ನಾವು ಹೇಳ್ತಾ ಇದ್ದೇವೆ ಅಧ್ಯಕ್ಷರೇ ಇವತ್ತು ರೈತರಿಗೋಸ್ಕರ ಒಂದು ವಿಶೇಷ ಪ್ಯಾಕೇಜ್ ಅನ್ನೋದನ್ನು ಬಿಡುಗಡೆ ಮಾಡ್ಬೇಕು ಒಂದ್ ಐವತ್ ಸಾವಿರ ಕೋಟಿ ಗ್ಯಾರಂಟಿ ಯಾರು ಕೊಟ್ಟರು ಅದಕ್ಕಿಂತ ಹೆಚ್ಚಿಗೆ ಇವತ್ತು ಇಡೀ ದಿನ ರೈತರು ಇವತ್ತು ಹಗಲು ರಾತ್ರಿ ದುಡ್ಡು ಇವತ್ತು ಕರೆಂಟ್ ಕೂಡ ಅವ್ರಿಗೆ ತೊಂದರೆ ಇದೆ ಅಂತಕ್ಕಂಥ ಗೊತ್ತಿದೆ ಇವತ್ತು ಬೆಳಗ್ಗೆ ನಸಿನ ಮೂರು ಗಂಟೆ ನಾಲ್ಕು ಗಂಟೆ ಕರೆಂಟ್ ಕೊಡ್ತಾರೆ ಅವ್ರು ಹೋಗಿ ತಾಟ ಪಟ್ಟಿಗೆ ನೀರ್ ಬಿಡ್ಲಿಕ್ಕೆ ಆಗೋದಿಲ್ಲ ಅದಕ್ಕೋಸ್ಕರ ಇವತ್ತು ರೈತರಿಗೋಸ್ಕರನೇ ತೊಗರಿ ಬೆಲೆ ಕಮ್ಮ ಹತ್ತು ಸಾವಿರಕ್ಕಿಂತ ಹೆಚ್ಚು ಯಾಕೆ ಒಂದು ಎಕರದಲ್ಲಿ ಒಂದೆರಡು ಚಿಲು ಈ ವರ್ಷ ತೊಗರಿ ಬೆಳೆದಿಲ್ಲ ಇವತ್ತು ತೊಗರಿಯ ಕಲಬುರ್ಗಿ ಜಿಲ್ಲೆಯಿಂದ ತೊಗರಿ ನೋಡುವಂತಕ್ಕಂಥ ಕೂಡ ಇಡೀ ರಾಜ್ಯದಲ್ಲಿ ಗೊತ್ತಿದಂತ ವಿಷಯ ಅಧ್ಯಕ್ಷರೇ ಅದಕ್ಕೋಸ್ಕರ ತಮ್ಮ ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ವಿಶೇಷವಾಗಿ ಇವತ್ತೊಂದು ಒಂದ್ ಐವತ್ತರವತ್ತು ಸಾವಿರ ಕೋಟಿ ರೈತರಿಗೋಸ್ಕರನೇ ಪ್ಯಾಕೇಜ್ ಮಾಡಿ ಒಂದು ಎಕರೆಗೆ ಐವತ್ತು ಸಾವಿರ ಕೂಡ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಇವತ್ತು ರಾತ್ರಿಗಳು ಕೂಡ ರೈತರು ಹೋರಾಟ ಮಾಡ್ತಾ ಇದ್ದಾರೆ ದಿನನಿತ್ಯ ರೈತರು ಕೂಡ ಆತ್ಮಹತ್ಯೆ ಮಾಡ ಒಂದು ತಿಂಗಳಲ್ಲಿ ಒಂಬತ್ತು ಜನ ರೈತರು ಇವತ್ತು ನಮ್ಮ ಜಿಲ್ಲಾದಲ್ಲಿ ಮಾಡ್ಕೊಂಡ್ರೆ ಸರ್ಕಾರ ಒತ್ತಾಯ ಮಾಡ್ತಾ ಇದ್ದೀನಿ ಹೆಚ್ಚಿನ ಅನುದಾನಗಳಲ್ಲಿ ಇವತ್ತು ರೈತರಿಗೋಸ್ಕರ ಗೋಸ್ಕರ ಬಜೆಟ್ ನಲ್ಲಿ ಕೂಡ ಇಟ್ಟು ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೇದಾದಂತ ರೀತಿ ಆಗ್ಬೇಕು ಅಂತಕ್ಕಂಥ ಮುಖಾಂತರ ಇನ್ನೊಂದು ಸರ್ ಲಾಸ್ಟ್ ಟೈಮ್ ಮಾತಾಡ ಮುಗಿಸ್ತೀನಿ ಅಧ್ಯಕ್ಷರೇ ಇವತ್ತು ನಮ್ಗೆ ಎರಡು ವರ್ಷ ಹೇಳಿದ ಯಾವುದೇ ಎಸಿ ಪಿ ಎಸ್ ಅನುದಾನ ಕೂಡ ಬಂದಿಲ್ಲ ಅಧ್ಯಕ್ಷ ಇವತ್ತು ನಾವು ಕೂಡ ರಿಸರ್ವ್ ಕೌನ್ಸಿಲ್ ಗೆದ್ದಂತವರು ದಲಿತ ಓಣಿಗೆ ಹೋದರೂ ತೋರಿಸ್ತಾರೆ ಅಧ್ಯಕ್ಷರು ಏನು ಅಭಿವೃದ್ಧಿ ಇಲ್ಲ ಗಂಗಾ ಕರ್ಣ ಬೋರ್ವಲ್ಲಿ ಇಲ್ಲ ಬಾಮಿಗಳು ಇಲ್ಲ ರೋಡ್ಸ್ ಇಲ್ಲ ಯಾವ್ದು ಡ್ರೈನೇಜ್ ಇಲ್ಲ ಯಾವ್ದಿಲ್ಲ ಅಧ್ಯಕ್ಷರು ಈ ರೀತಿ ಆದ್ರೆ ನಾವೆಲ್ಲ ಶಾಸಕರು ಗೆದ್ದಂತವ್ರ ಊಣದಲ್ಲಿ ಹೋಗ್ಬೇಕು ನಾವು ಏನ್ ಕೆಲಸ ಮಾಡಬೇಕು ಅದಕ್ಕೆ ತಮ್ಮ ಮುಖಾಂತರ ಅಧ್ಯಕ್ಷರೇ ಇವತ್ತು ಎಸ್ ಸಿ ಟಿ ಎಸ್ ಅನುದಾನಗಳು ಏನ್ ನಮಗೆ ಕೊಡ್ತಾ ಇದ್ದಾರ ಅದ ಅನುಗುಣವಾಗಿ ಎಲ್ಲ ಎರಡ್ನೂರ ಇಪ್ಪತ್ನಾಲ್ಕ ಶಾಸಕರಿದ್ದಂತವರಿಗೆ ಎಲ್ಲ ಕಡೆ ಅದು ಏನ್ ಎಸ್ ಸಿ ಪಿ ಎಸ್ ಮೇಲೆ ಕರೆಕ್ಟ್ ಆಗಿ ಅದು ಉಪಯೋಗ ಆಗಬೇಕು ಅಂತ ತಮ್ಮ ಮುಖಾಂತರ